ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ನಾನಾ ತರಹದ ಆಸೆಗಳಿರುತ್ತೆ. ಮನುಷ್ಯನ ಪ್ರಯತ್ನದ ಜೊತೆಗೆ ಆತನಿಗೆ ದೈವ ಬಲವೂ ಬೇಕಾಗತ್ತೆ. ಆದರೆ ಕೆಲವೊಮ್ಮೆ ನಾವು ಏನೇ ಮಾಡೋಕ್ಕೆ ಹೋದ್ರೂ ಯಾವ ಕೆಲಸವೂ ಕೈ ಹಿಡಿಯೋದೇ ಇಲ್ಲ. ದುರದೃಷ್ಟ ನಮ್ಮ ಬೆನ್ನ ಹಿಂದೆಯೇ ಇದೆಯೇನೋ ಅನ್ಸುತ್ತೆ. ಆದರೆ ಕರುಣಾಪೂರಿತಳಾದ ಈ ದೇವಿಯ ಕ್ಷೇತ್ರಕ್ಕೊಮ್ಮೆ ಭೇಟಿ ನೀಡಿದ್ರೆ ಸಾಕು, ದುರದೃಷ್ಟಗಳು ಕಳೆದು ಬದುಕೆ ಬಂಗಾರವಾಗತ್ತೆ. ಎಸ್, ನೀವು ಕೇಳ್ತಿರೋದು ಖಂಡಿತ ಸತ್ಯ. ಭಾಗಮ್ಮ, ಭಾಗ್ಯಮ್ಮ, ಭಾಗ್ಯವಂತ ದೇವಿ ಅಂತ ಕರೆಸಿಕೊಳ್ಳುವಂತಹ ಘತ್ತರಗಿ ಭಾಗ್ಯಮ್ಮನನ್ನ ಪೂಜಿಸಿದ್ರೆ ಕಷ್ಟದ ದಿನಗಳು ದೂರವಾಗಿ ಒಳ್ಳೆಯ ದಿನಗಳು ಬರುತ್ತವೆ ಅಂತ ಹೇಳಲಾಗತ್ತೆ. ಈ ದೇವಸ್ಥಾನಕ್ಕೆ ಬಂದು ಭಕ್ತಿಯಿಂದ ತಾಯಿಗೆ ಶರಣಾಗಿ ಪೂಜೆಯನ್ನ ಮಾಡಿಸಿಕೊಂಡು ಹೋದ್ರೆ ದಾರಿದ್ರ್ಯ ದೂರವಾಗಿ ಸಿರಿತನ ಬರುತ್ತೆ ಅನ್ನೋದು ನಂಬಿಕೆ ಇದೆ. ಘತ್ತರಗಿ ಗ್ರಾಮದ ಜನರು ಈ ದೇವಿ ತಮ್ಮ ಪಾಲಿನ ಅದೃಷ್ಟ ದೇವತೆ ಅಂತ ಹೇಳಿಕೊಳ್ತಾರೆ. ತಲೆಯಲ್ಲಿ ಕಿರೀಟ, ಮೂಗಿನಲ್ಲಿ ಮೂಗುತಿ, ಕೊರಳಿನಲ್ಲಿ ತಾಳಿಯನ್ನ ಹಾಕಿಕೊಂಡು ಸರ್ವಾಲಂಕಾರ ಭೂಷಿತೆಯಾಗಿ ಈ ದೇವಿ ಭಕ್ತರಿಗೆ ದರ್ಶನವನ್ನ ನೀಡ್ತಾಳೆ. ವಿಜಯನಗರ ಸಾಮ್ರಾಜ್ಯದ ಅವನತಿಯ ಹಿಂದೆ ಈ ದೇವಿಯ ಶಾಪವಿದೆ ಅಂತಲೂ ಹೇಳಲಾಗತ್ತೆ. ನವರಾತ್ರಿ, ಯುಗಾದಿ, ಶ್ರಾವಣ ಮಾಸ, ದೀಪಾವಳಿಯನ್ನ ಇಲ್ಲಿ ವಿಧಿಪೂರ್ವಕವಾಗಿ ಆಚರಿಸಲಾಗತ್ತೆ. ಮಂಗಳವಾರ, ಶುಕ್ರವಾರದಂದು ಭಾಗಮ್ಮ ದೇವಿಗೆ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಗುತ್ತೆ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೆ ದೇವಿಯನ್ನ ದರ್ಶನ ಮಾಡಲು ಅವಕಾಶವಿರುತ್ತೆ. ಈ ಪುಣ್ಯಕ್ಷೇತ್ರವು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಘತ್ತರಗಿ ಎಂಬ ಗ್ರಾಮದಲ್ಲಿ ಕಂಡುಬರುತ್ತೆ. ಅಫ್ಜಲ್ಪುರದಿಂದ ಈ ದೇವಾಲಯವು ಕೇವಲ 15.6 ಕಿಲೋಮೀಟರ್ ದೂರದಲ್ಲಿದೆ. ಸಾಧ್ಯವಾದರೆ ಈ ತಾಯಿಯನ್ನ ನೀವೊಮ್ಮೆ ದರ್ಶನ ಮಾಡಿ ಜೀವನದಲ್ಲಿ ಅದೃಷ್ಟವನ್ನ ಹೊಂದಿರಿ. ಧನ್ಯವಾದಗಳು.